ತುಕಾಲಿ ಚಡ್ಡಿ ಎಳೆದು ಕಾರ್ತಿಕ್ ನಮ್ರತಾ ತುಂಟಾಟ. ಬಿಗ್ ಬಾಸ್ ಮನೆ ಮೊದಲಿನಂತೆ ಇದೀಗ ಇಲ್ಲವಾದ್ರೂ ಕೂಡ ಆಟ ತುಂಟಾಟಕ್ಕೇನು ಭರವಿಲ್ಲ. ಇದೀಗ ಕಾರ್ತಿಕ್ ನಮ್ರತಾ ಆಟ ತುಕಾಲಿ ಸಂತೋಷ್ಗೆ ಪೀಕಲಾಟವಾಗಿದೆ. ಇಬ್ಬರ ಆಟಕ್ಕೆ ತುಕಾಲಿ ಹಣೆಯನ್ನ ಚಚ್ಕೊಂಡಿದ್ದಾರೆ. ದೊಡ್ಮನೆಯ ಆಟ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಎಪ್ಪತ್ತನೇ ದಿನದತ್ತ ಮುನ್ನುಗ್ತಾ ಇದೆ. ಹೀಗಿರುವಾಗ ಕಾಮಿಡಿ ಸಂತುಗೆ ನಮ್ರತಾ ಕಾರ್ತಿಕ್ ಚಮಕ್ ಕೊಟ್ಟಿದ್ದಾರೆ. ಕ್ಯಾಮರಾ ಮುಂದೆಯೇ ತುಕಾಲಿ ಚಡ್ಡಿಯನ್ನ ಎಳೆದು ಪೇಚಾಡಿಸಿದ್ದಾರೆ. ತುಕಾಲಿ ಕೂಡ ಇಬ್ಬರ ಆಟಕ್ಕೆ ಅಯ್ಯೋ ಅಂತ ಹೇಳಿ ಹೆಣಗಾಡಿದ್ದಾರೆ. ದಿಢೀರ್ ಅಂತೇಳಿ ಬಂದು ತುಕಾಲಿ ಕ್ಯಾಮರಾ ಮುಂದೆ ಕ್ಷಮೆ ಕೇಳಿದ್ದಾರೆ. ಈ ಹಿಂದೆ ಸರಿಯಾಗಿ ಮೈಕನ್ನ ಧರಿಸದೇ ಇದ್ದಿದ್ದಕ್ಕೆ ಬಿಗ್ ಶಿಕ್ಷೆಯನ್ನ ಅನುಭವಿಸಿದ್ರು. ಇದೀಗ ಮೈಕನ್ನ ಧರಿಸದೆ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಇದರ ಬಗ್ಗೆ ಕ್ಯಾಮರಾ ನಮ್ಮು ಕಾರ್ತಿಕ್ ಜೊತೆಗೆ ನಿಂತು ಮಾತನಾಡಿದ್ದೆ ಪೇಚಾಟಕ್ಕೆ ಸಿಲುಕಿದ್ದಾರೆ. ಇನ್ಮೇಲಿಂದ ನಾನು ಮೈಕನ್ನ ಸರಿಯಾಗಿ ಧರಿಸ್ತೇನೆ. ನನ್ನ ಎಡಗಡೆ ಬ್ಯೂಟಿಫುಲ್ ಲೇಡಿ ಇದ್ದಾರೆ, ಎಡಗಡೆ ಬ್ಯಾಡ್ ಬಾಯ್ ಕಾರ್ತಿಕ್ ಇದ್ದಾನೆ, ಮಧ್ಯದಲ್ಲಿರುವ ನನಗೆ ನೆಮ್ಮದಿಯ ಜೀವನ ಬೇಕಿದೆ ಅಂತ ಹೇಳಿದ್ದಾರೆ ತುಕಾಲಿ. ಆಗ ಅವರ ಮಾತಿನ ಮಧ್ಯೆಯೇ ಚಡ್ಡಿಯನ್ನ ಎಳೆದು ಕಾರ್ತಿಕ್ ನಮ್ರತಾ ಓಡಿದ್ದಾರೆ. ತುಕಾಲಿ ಇಬ್ಬರ ಆಟಕ್ಕೆ ದಂಗಾಗಿದ್ದಾರೆ. ಒಟ್ನಲ್ಲಿ ಮೂವರ ಆಟ ಮನೆ ಮಂದಿಗಂತೂ ಖುಷಿ ಕೊಟ್ಟಿದೆ. Digital desk, public music.